ಚಾರ್ಮಾಡಿ ಘಾಟ್ ತಪ್ಪಲಿನಲ್ಲಿ ಭಾರೀ ಮಳೆ. ಧಾರಾಕಾರ ಮಳೆಗೆ ಚಾರ್ಮಾಡಿ ಘಾಟಿಯಲ್ಲಿ ಧರೆಗುರುಳಿದ ಬಂಡೆಗಳು. ಚಾರ್ಮಾಡಿ ಘಾಟಿಯಲ್ಲಿ ಅಲ್ಲಲ್ಲೇ ಸಣ್ಣದಾಗಿ ಗುಡ್ಡಗಳ ಕುಸಿತ. ಚಾರ್ಮಾಡಿ ಘಾಟಿಯ ಎಂಟು ಮತ್ತು ಒಂಬತ್ತನೇ ತಿರುವಿನಲ್ಲಿ ಘಟನೆ. ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಪರ್ಕ ಕಲ್ಪಿಸುವ ಚಾರ್ಮಾಡಿ ಘಾಟ್. ಕಳೆದ ಎರಡು ದಿನಗಳಿಂದ ಚಾರ್ಮಾಡಿ ಘಾಟಿಯಲ್ಲಿ ಭಾರೀ ಮಳೆ. ರಸ್ತೆಯಲ್ಲಿ ಅಡಿಗಟ್ಟಲೆ ನೀರು ಹರಿಯುವ ಮಟ್ಟಕ್ಕೆ ಸುರಿಯುತ್ತಿರೋ ನೀರು. ಮಳೆ ನೀರಿನ ಜೊತೆ ರಸ್ತೆಯಲ್ಲಿ ತೇಲಿ ಬಂದಿರೋ ಕಲ್ಲುಗಳು. ಗುಡ್ಡ ಕುಸಿದು ರಸ್ತೆಗೆ ಉರುಳಿರೋ ಬಂಡೆ ಕಲ್ಲುಗಳು. ಚಾರ್ಮಾಡಿ ಘಾಟಿಗೆ ಅಧಿಕಾರಿಗಳ ಭೇಟಿ ಪರಿಶೀಲನೆ. ವಾಹನ ಸಂಚಾರ ಎಂದಿನಂತೆ ಇದ್ದು ವಾಹನ ಸಂಚಾರಕ್ಕೆ ಯಾವುದೇ ತೊಂದರೆ ಇಲ್ಲ.
ಇದು ಚಾರ್ಮಾಡಿ.